ಇವತ್ತೊಂದು ಬೆಳಗ್ಗಿನ ತಿಂಡಿ ಮಾಡುವ, ಬೇಗ ಆಗ್ತದೆ ಕೂಡ, ಲೇಟಾಗಿ ಎದ್ದು ಕೂಡ ಬೇಗ ಮಾಡ್ಬೋದು. ಒಂದು ಕಪ್ ಆಗುವಷ್ಟು ರವೆ ಉಂಟು, ರವೆ ಯಾವುದು ಕೂಡ ತಗೊಳ್ಬೋದು ನೋಡಿ. ಅಂದ್ರೆ ಒಂದು 1/4 ಕೆಜಿ ಇರ್ಬೋದು ಇದರಲ್ಲಿ. ಚಂದ ಮಾಡಿ ಒಂದು 3 ಸಲ ತೊಳಿಬೇಕು, ಇಲ್ಲದಿದ್ದರೆ ಧೂಳೆಲ್ಲ ಇರ್ತದೆ. ಒಂದು ಕಪ್ ಆಗುವಷ್ಟು ತೆಂಗಿನ ತುರಿ ಹಾಕಬೇಕು ನೋಡಿ, ಇಷ್ಟು ಹಾಕಬೇಕು. ಇಲ್ಲ ಸ್ವಲ್ಪ ಕಡಿಮೆ ಕೂಡ ಹಾಕ್ಬೋದು, ಎಂತ ಆಗುದಿಲ್ಲ. ಈಗ ಅಕ್ಕಿ ಹಿಟ್ಟುಂಟು, ದೊಡ್ಡ 4 ಚಮಚ ಆಗುವಷ್ಟು ಉಂಟು, ಇದನ್ನು ಹಾಕುವ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಈಗ ಗ್ರೈಂಡ್ ಮಾಡಿ ತರುವ. 4 ಚಮಚ ಎಣ್ಣೆ ಹಾಕ್ತೇನೆ, ಇದರ ಬದಲು ತುಪ್ಪ ಕೂಡ ಹಾಕ್ಬೋದು. ಒಂದು ಅರ್ಧ ಚಮಚ ಸಾಸಿವೆ ಹಾಕುವ. ಸ್ವಲ್ಪ ಕರಿಬೇವಿನ ಸೊಪ್ಪು, ಅದನ್ನು ಚಿಕ್ಕ ಚಿಕ್ಕ ತುಂಡು ಮಾಡಿದ್ದೇನೆ. ಒಂದು ಈರುಳ್ಳಿ. ಇದಕ್ಕೆ ಈಗ 2 ಹಸಿಮೆಣಸು, ಸ್ವಲ್ಪ ಶುಂಠಿ, ಒಂದು 1/4 ಇಂಚು ಶುಂಠಿ ಸಾಕು. ಇದನ್ನು ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡಿದ್ರೆ ಆಯ್ತು, ಸಾಕು. ಇದನ್ನು ತೆಗೆಯುವ. ಈ ಒಗ್ಗರಣೆಯನ್ನು ಗ್ರೈಂಡ್ ಮಾಡಿದ ಹಿಟ್ಟಿಗೆ ಹಾಕಿದ್ರೆ ಆಯ್ತು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕುವ. ರುಚಿಗೆ ಬೇಕಾದಷ್ಟು ಉಪ್ಪು, ಸ್ವಲ್ಪ ಅಡುಗೆ ಸೋಡಾ, ಜಾಸ್ತಿ ಬೇಡ ನೋಡಿ, 1/4 ಚಮಚದಷ್ಟು, ಅದಕ್ಕಿಂತ ಸ್ವಲ್ಪ ಕಡಿಮೆ ಹಾಕಿದ್ರೆ ಆಯ್ತು. ಬೇಕಿದ್ರೆ ಮಾತ್ರ ಹಾಕುವ, ಇಲ್ಲದ್ರೆ ಹಾಕದೆ ಕೂಡ ಮಾಡ್ಲಿಕ್ಕೆ ಆಗ್ತದೆ. ಮತ್ತೆ ನಾವು ತಕ್ಷಣ ತಕ್ಷಣ ಮಾಡುದಲ್ಲ ಇದು ರೆಸಿಪಿಯನ್ನು, ಅದಕ್ಕೆ ಸ್ವಲ್ಪ ಸೋಡಾ ಹಾಕಿದ್ದು. ಹಿಟ್ಟು ನೋಡಿ ಇಷ್ಟು ದಪ್ಪ ಇರಲಿ, ಜಾಸ್ತಿ ತೆಳು ಬೇಡ ನೋಡಿ, ಇಷ್ಟು ದಪ್ಪ ನೋಡಿ. ಇದನ್ನು ಒಲೆಯಲ್ಲಿ ಇಡ್ಲಿಕ್ಕೆ ಆಗುದಿಲ್ಲ, ಯಾಕೆಂದ್ರೆ ಒಲೆ ದೊಡ್ಡದಲ್ಲ, ಇದು ಚಿಕ್ಕದು ಬೇಕಾದದ್ದು, ಅದಕ್ಕೆ ಬೇಕಾ ಗ್ಯಾಸ್ ತಗೊಂಡದ್ದು. ಸ್ವಲ್ಪ ತುಪ್ಪ ಹಾಕು, ಇದರ ಬದಲು ನಿಮಗೆ ಎಣ್ಣೆ ಕೂಡ ಹಾಕ್ಬೋದು. ಸ್ವಲ್ಪ ನೋಡಿ, ಇಷ್ಟು ಸಾಕು ನೋಡಿ. ಕಡಿಮೆ ಉರಿಯಲ್ಲಿ ಬೆಂಕಿ ಇಟ್ಟರೆ ಆಯ್ತು. ಮತ್ತೆ ಸ್ವಲ್ಪ ಹಿಟ್ಟನ್ನು ಹಾಕುವ. ಇದು ಕಡಿಮೆ ಉರಿಯಲ್ಲಿ ಬೇಯಲಿ, ಸ್ವಲ್ಪ ಮುಚ್ಚಿಡುವ. 1 ನಿಮಿಷ ಮುಚ್ಚಿಟ್ರೆ ಸಾಕು. ಎಲ್ಲ ಮಗುಚಿ ಹಾಕಬೇಕು, ಈ ಸೈಡಿಂದ ತೆಗಿಬೇಕು ನೋಡಿ. ಇದು ಬೇಗ ತೆಗಿಲಿಕ್ಕೆ ಆಗ್ತದೆ. ಈ ರೀತಿ ಮಗುಚಿ ಹಾಕುದು. 30 ಸೆಕೆಂಡ್ ಹೀಗೆ ಇಟ್ಟರೆ ಆಯಿತು. ಇಷ್ಟು ದಪ್ಪ ಉಂಟು ನೋಡಿ, ನೋಡ್ಲಿಕ್ಕೇನೆ. ಸ್ವಲ್ಪ ಎಣ್ಣೆ ಹಾಕಬೇಕು, ಎಣ್ಣೆ ಇಲ್ಲದೆ ತುಪ್ಪ, ಇದು ತುಪ್ಪ. ಇದೊಂದು ಬಣ್ಣ ದೋಸೆ ರೀತಿ. ಬಣ್ಣ ದೋಸೆ ಆದ್ರೆ ನಾವು ಇವತ್ತು ಗ್ರೈಂಡ್ ಮಾಡಿಟ್ರೆ ನಾಳೆ ಬೆಳಿಗ್ಗೆ ಮಾಡೋದು. ತಕ್ಷಣ ಮಾಡಿದ್ರು ಕೂಡ ಎಷ್ಟು ಸಾಫ್ಟ್ ಉಂಟು ನೋಡಿ. ಮತ್ತೆ ಉದ್ದಿನ ಬೇಳೆ ಎಂತ ಕೂಡ ಹಾಕ್ಲಿಕ್ಕೆ ಇಲ್ಲ ಇದಕ್ಕೆ. ಈಗ ತುಂಡು ಮಾಡುವಾಗಲೇ ಪರಿಮಳ ಕೂಡ ಚಂದ ಮಾಡಿ ಉಂಟು. ಈ bun dose ಉಂಟಲ್ಲ, ಸಾಫ್ಟ್ ಆಗಿರ್ತದೆ, ಬೆಳಿಗ್ಗೆ ಲೇಟ್ ಆಗಿದ್ದು ಕೂಡ ಬೇಗ ಮಾಡ್ಲಿಕ್ಕೆ ಆಗ್ತದೆ. ಇದೇ ರೀತಿ ನೀವು ಸೊಮ್ಮೆ ಟ್ರೈ ಮಾಡಿ ನೋಡಿ.